ಏ ನಮಸ್ಕಾರ ಎಲ್ರಿಗೂ. ಇದು Navaratri ಯ ಆರನೇ ದಿನ. ಇವತ್ತು ಕಾತ್ಯಾಯನಿ ದೇವಿಯ ವಾರ ಅಥವಾ ಮಹಿಷಾಸುರಮರ್ದಿನಿ ಅಂತಲೂ ಕರಿತೀವಿ. ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿಬಿಟ್ಟು ನಮ್ಮ ಅಮ್ಮಮ್ಮ ಮನೆಗೆ ಬಂದಿದ್ವಿ. ಇವತ್ತು ನಮ್ಮ ಉತ್ತರ ಕರ್ನಾಟಕದಲ್ಲಿ ತುಳಜಾಪುರದ ತುಳಜಾಭವಾನಿಯ ಹೆಸರ ಮೇಲೆ ದೀಪ ಹಾಕೋದು ಮತ್ತು ಸಸಿನ ಹಾಕೋದು ಅಂತ ಮಾಡ್ತೀವಿ. ಅದಕ್ಕೋಸ್ಕರ ಅಂತೇಳಿ ಹೂವು, ಬಾಳೆದಿಂಡು, ಕಬ್ಬು, ಮದಿನ ಮತ್ತು ಮಾವಿನ ತೋರಣನ ತಂದಿಟ್ಟಿದ್ರು ಮಾವ. ನಾನು ಪೂಜೆಗೆ ಎಲ್ಲ ಪ್ರಿಪ್ರೇಷನ್ಗೆಲ್ಲ ಹೆಲ್ಪ್ ಮಾಡ್ತಾಯಿದ್ದೆ. ನಮ್ಮ ಅತ್ತೆ ಅಂದರು ಇದು ಮಾವಿನ ತೋರಣನ ಕಟ್ತಾಯಿದ್ರು. ಸೊ ಅದಕ್ಕೋಸ್ಕರ ಅಂತ ಎಲೆನ ಬಿಡಿಸ್ಬಿಟ್ಟು ಅದನ್ನು ನೀಟಾಗಿ ಮಾಡಿ ಕೊಡ್ತಾಯಿದ್ದೆ. ಆಮೇಲೆ ಐದು ಧಾನ್ಯಗಳನ್ನು ಹಾಕಿಬಿಟ್ಟು ಮದನ ಅಲ್ಲಿ ಸಸಿನ ಬೆಳೆಸ್ತಾರೆ. ಅದಕ್ಕೋಸ್ಕರ ಅಂಥೇಳಿ ಜೋಳ, ಕಡ್ಲಿ, ಗೋಧಿ, ಹೆಸರು ಮತ್ತು ಅಕ್ಕಿದು ಭತ್ತ ಇರುತ್ತಲ್ಲ ಅದನ್ನು ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ರು. ಅದನ್ನು ಸಸಿ ಬೆಳೆಯೋಕ್ಕೋಸ್ಕರ ಅಂತ ಹೇಳಿ ಮದನಾಲಿ ಹಾಕ್ತಾರೆ. ದೀಪ ಹಾಕಬೇಕಾದ್ರೆ ತರಗ ಅಂತ ಹೇಳಿ ಇದನ್ನು ಕಟ್ತಾರೆ. ಅದನ್ನು ಅಮ್ಮ ರೆಡಿ ಮಾಡಿ ಇಟ್ಟಿದ್ರು, ಅದನ್ನು ನೋಡ್ತಾ ಇದ್ದೆ. ಆಮೇಲೆ ಹೂವಿನ ಹಾರಗಳನ್ನೆಲ್ಲ ರೆಡಿ ಮಾಡಬೇಕು ಆ ತರಗಗೋಸ್ಕರ. ಅದಕ್ಕೋಸ್ಕರ ಅಮ್ಮ ಕು ಚುಚ್ತಾ ಇದ್ದರು, ಅವ್ರಿಗೆ ಹೂಗಳನ್ನೆಲ್ಲ ರೆಡಿ ಮಾಡಿ ಕೊಡ್ತಾ ಇದ್ದೆ. ಇದೆಲ್ಲ ಪೂಜೆಗೂ ಮೊದಲು ಎಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ರು ಅತ್ತೆ ಅಂದರು. ಸಾಮಾನೆಲ್ಲ ಕ್ಲೀನಾಗಿ ತೊಳೆದಿಟ್ಕೊಂಡಿದ್ರು. ನಮ್ಮಮ್ಮ ದೇವ್ರ ಪೂಜೆಗೆ ಅಂತ ಹೇಳಿಬಿಟ್ಟು ಎಲ್ಲ ದೇವ್ರುಗಳನ್ನು ತಿಕ್ಕಿ ತೊಳಿತಾ ಇದ್ರು. ಆಮೇಲೆ ಇದೊಂಚೂರು ಡೆಕೋರೇಷನ್ನ ನಾನೇ ರೆಡಿ ಮಾಡಿದೆ. ದೇವ್ರ ಪೂಜೆ ಹೇಗೇಗಾಯಿತು ಅಂತ ಹೇಳಿ ಮತ್ತು ಅಡುಗೆ ಏನೇನಿತ್ತು ಅಂತ ನೆಕ್ಸ್ಟ್ ವಿಡಿಯೋಲಿ ಹೇಳ್ತೀನಿ.